ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಅನಂತ ಪದ್ಮನಾಭ ಸ್ವಾಮಿಯ ಹದಿನಾರು ನಾಮಗಳ ಮಹತ್ವವೇನು ತಿಳಿಯೋಣ. ಔಷಧೇ ಚಿಂತೆಯೇದ್ ವಿಷ್ಣು, ಔಷಧಿ ಸೇವಿಸುವಾಗ ವಿಷ್ಣುವಿನ ನಾಮಸ್ಮರಣೆ ಮಾಡಬೇಕು. ಭೋಜ್ಯತೆ ಜನಾರ್ದನಂ, ಭೋಜನ ಮಾಡುವಾಗ ಜನಾರ್ದನನನ್ನು ನೆನೆಯಬೇಕು. ಶಯನೇ ಪದ್ಮನಾಭಂ ಚ, ಮಲಗುವಾಗ ಪದ್ಮನಾಭನನ್ನು ನೆನೆಯಬೇಕು. ವಿವಾಹೇ ಚ ಪ್ರಜಾಪತಿಂ, ವಿವಾಹದಲ್ಲಿ ಪ್ರಜಾಪತಿಯನ್ನು ನೆನೆಯಬೇಕು. ಯುದ್ಧೇ ಚಕ್ರಧರಂ ದೇವಂ, ಯುದ್ಧ ಮಾಡುವಾಗ ಚಕ್ರಧರನನ್ನು ನೆನೆಯಬೇಕು. ಪ್ರವಾಸೇ ಚ ತ್ರಿವಿಕ್ರಮಂ, ಪ್ರವಾಸದ ವೇಳೆಯಲ್ಲಿ ತ್ರಿವಿಕ್ರಮನನ್ನು ನೆನೆಯಬೇಕು. ನಾರಾಯಣಂ ತನುತ್ಯಾಗಿ, ಶರೀರ ತ್ಯಜಿಸುವಾಗ ನಾರಾಯಣನನ್ನು ನೆನೆಯಬೇಕು. ಶ್ರೀಧರಂ ಪ್ರಿಯ ಸಂಗಮೆ, ಪ್ರಿಯರನ್ನು ಭೇಟಿ ಮಾಡುವಾಗ ಶ್ರೀಧರನನ್ನು ನೆನೆಯಬೇಕು. ದುಸ್ವಪ್ನೆ ಸ್ಮರ ಗೋವಿಂದಂ, ಸು ದುಸ್ವಪ್ನ ನಾಶಕ್ಕಾಗಿ ಗೋವಿಂದನನ್ನು ನೆನೆಯಬೇಕು. ಸಂಕಟೆ ಮಧುಸೂದನಂ, ಸಂಕಟ ಕಾಲದಲ್ಲಿ ಮಧುಸೂದನನನ್ನು ನೆನೆಯಬೇಕು. ಕಾನನೆ ನರಸಿಂಹಂ, ವನದಲ್ಲಿರುವಾಗ ನರಸಿಂಹನನ್ನು ಸ್ಮರಿಸಬೇಕು. ಪಾವಕೆ ಜಲಶಾಯಿನಂ, ಅಗ್ನಿ ಹೊತ್ತಿಕೊಂಡಾಗ ಜಲಶಾಯಿ ಭಗವಂತನನ್ನು ನೆನೆಸಿಕೊಳ್ಳಬೇಕು. ಜಲಮಧ್ಯೆ ವರಾಹಂ ಚ, ಜಲ ಪ್ರಕೋಪವಾದಾಗ ವರಾಹನನ್ನು ನೆನೆಯಬೇಕು. ಪರ್ವತೇ ರಘುನಂದನಂ, ಪರ್ವತದ ಮೇಲಿರುವಾಗ ರಘುನಂದನನನ್ನು ನೆನೆಸಿಕೊಳ್ಳಬೇಕು. ಗಮನೇ ವಾಮನಂ ಚೈವ, ಪ್ರಯಾಣದ ವೇಳೆಯಲ್ಲಿ ವಾಮನನನ್ನು ನೆನೆಸಿಕೊಳ್ಳಬೇಕು. ಸರ್ವಕಾರ್ಯೇಷು ಮಾಧವಂ, ಸರ್ವ ಕಾರ್ಯಗಳಲ್ಲಿ ಮಾಧವನನ್ನು ನಾಮಸ್ಮರಣೆ ಮಾಡಬೇಕು. ಷೋಡಶೈತಾನಿ ನಾಮಾನಿ ಪ್ರಾತರುತ್ಥಾಯ ಯಃ ಪಠೇತ್ ಸರ್ವಪಾಪ ವಿನಿರ್ಮುಕ್ತೋ ವಿಷ್ಣುಲೋಕೆ ಮಹೀಯತೆ.
ಯಾರು ಪ್ರಾತಃ ಕಾಲದಲ್ಲಿ ಈ ಹದಿನಾರು ನಾಮಗಳನ್ನು ಭಕ್ತಿಯಿಂದ ಪಠಿಸುತ್ತಾರೋ ಅವರು ಸರ್ವ ಪಾಪಗಳಿಂದ ಮುಕ್ತರಾಗಿ ಮರಣಾನಂತರ ವಿಷ್ಣುಲೋಕವನ್ನು ಹೊಂದುವರು ಎಂದು ಪುರಾಣ ಗ್ರಂಥಗಳಲ್ಲಿ ಹೇಳಿದೆ. ಪ್ರಿಯ ವೀಕ್ಷಕರೇ, ನೀವು ಕೂಡ ನಿತ್ಯ ಈ ನಾಮಗಳನ್ನು ಪಠಿಸಿ ಭಗವತ್ ಕೃಪೆಯನ್ನು ಹೊಂದಿರಿ. ವಂದನೆಗಳು. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.